ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯ ಸುವರ್ಣಸೌಧದಲ್ಲಿಂದು ತ್ರೈಮಾಸಿಕ ಪ್ರಗತಿ ಪರಿಶೀಲನಾ ಸಭೆ ನಡೆಯಿತು. ಈ ವೇಳೆ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಅಧ್ಯಕ್ಷ ರಾಜು ಕಾಗೆ, ವಿಧಾನ ಪರಿಷತ್ ಸದಸ್ಯ ನಾಗರಾಜ್ ಯಾದವ್, ಶಾಸಕರಾದ ಮಹಾಂತೇಶ ಕೌಜಲಗಿ, ಆಸಿಫ್ ಸೇಠ್, ದುರ್ಯೋಧನ ಐಹೊಳೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ಶಿಂಧೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಶಾಸಕರಿಂದ ನಿರ್ದಿಷ್ಟ.
ಈ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ, ಶಾಸಕರು ಮತ್ತು ಸಂಸದರ ಪ್ರದೇಶಾಭಿವೃದ್ಧಿ ಅನುದಾನದಡಿ ಕೈಗೊಳ್ಳಲಾಗುತ್ತಿರುವ ಕಾಮಗಾರಿಗಳನ್ನು ಕಾಲಮಿತಿಯೊಳಗೆ ಪೂರ್ಣಗೊಳಿಸುವ ಜೊತೆಗೆ ಸಮರ್ಪಕ ದಾಖಲೆ ನಿರ್ವಹಿಸಬೇಕು. ನಗರದಲ್ಲಿ ಸಂಗ್ರಹವಾಗುವ ತ್ಯಾಜ್ಯವನ್ನು ನಿರ್ವಹಿಸಲು ಎರಡು ಹೊಸ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲು ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು. ಈರಣ್ಣ ಕಡಾಡಿ, ಶಾಸಕರು ಮತ್ತು ಸಂಸದರ ಪ್ರದೇಶಾಭಿವೃದ್ಧಿ ನಿಧಿಯಡಿ ಬಂದ ಅನುದಾನ ಸಮರ್ಪಕವಾಗಿ ಬಳಕೆಯಾಗಬೇಕು. ವಸತಿ ಯೋಜನೆಯಡಿ ಕಾಮಗಾರಿ ಪ್ರಾರಂಭಗೊಂಡು ಅರ್ಧಕ್ಕೆ ನಿಂತಿರುವ ಮನೆಗಳಿಗೆ ಅನುದಾನ ಬಿಡುಗಡೆ ಮಾಡಬೇಕು. ನೂರು ಹಾಸಿಗೆಗಳ ಇಎಸ್ಐ ಆಸ್ಪತ್ರೆ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಮಾಡಿದ್ದರೂ ಕಟ್ಟಡ ನಿರ್ಮಾಣವಾಗಿಲ್ಲ. ಉದ್ದು, ಹೆಸರು, ಸೋಯಾಬೀನ್ ಖರೀದಿ ಕೇಂದ್ರಗಳನ್ನು ಆರಂಭಿಸಬೇಕು ಎಂದು ಹೇಳಿದರು.
ಮಾಡ್ಬೇಕಲ್ಲ ಆಸ್ಪತ್ರೆ ಆಸ್ಪತ್ರೆ ಖಾಲಿ ಮಾಡ್ತಾ ಇಲ್ಲ.
ಹಾಸ್ಪಿಟಲ್ ಖಾಲಿನೇ ಇದೆ ಸರ್. ಖಾಲಿ ಖಾಲಿ ಮಾಡಿ ಎಲ್ಲ ಕಡೆ ಕಳಿಸ್ಕೊಟ್ಟಿದ್ದಾರೆ, ಧಾರವಾಡಕ್ಕೆ, ಹುಬ್ಳಿಗೆ, ಇಲ್ಲೇ ಅಲ್ಲೇ.
ಎಲ್ಲಿ ಇವತ್ತಿನ ತನಕ ಆಸ್ ಅಂಡ್ ಟುಡೇ ಖಾಲಿ ಆಗಿಲ್ಲ. ದಯವಿಟ್ಟು ಖಾಲಿ ಮಾಡಿಸ್ರಿ.
ಇಲ್ಲ ಇಲ್ಲ, ಖಾಲಿ ಆಗಿದೆ ಸರ್.
ಖಾಲಿ ಮಾಡಿದ್ರೆ ವೈದ್ಯಕೀಯ ಬಂದು ಕೆಲಸ.
ಖಾಲಿ.
ರಾಜು ಕಾಗೆ, ಸವಳು ಜವಳು ಭೂಮಿ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರ ಹೆಚ್ಚುವರಿ ಅನುದಾನಕ್ಕಾಗಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕಾಗಿದೆ. ಹನಿ ನೀರಾವರಿ ಯೋಜನೆಗಳಿಗೆ ಒದಗಿಸಲಾದ ಸಹಾಯಧನ ಮೊತ್ತವನ್ನು ಎಲ್ಲ ಅರ್ಹ ರೈತರಿಗೆ ನೀಡಬೇಕು ಎಂದು ತಿಳಿಸಿದರು.
ಫಿಫ್ಟಿ ಫಿಫ್ಟಿನೇ ಮಾಡ್ಕೋರಿ, ಫೋರ್ಟಿ ಸಿಕ್ಸ್ಟಿನೇ ಮಾಡ್ಕೋರಿ, ಟ್ವೆಂಟಿ ಫೈವ್ ಸೆವೆಂಟಿ ಫೈವ್ ಮಾಡ್ಕೋರಿ. ಅನುದಾನದ ಮೇಲೆ ನೀವು ಡಿಪೆಂಡ್ ಆಗಿ ಅವ್ರ ಕಡೆ ಎಷ್ಟು ಬೇಕಂತ ಮ್ಯಾಕ್ಸಿಮಮ್ ಅಲ್ಲಿ ಅನುದಾನ ಇದೆ, ಹೋಗ್ತಾರೆ ಅವ್ರು ಯಾರಿಲ್ಲ. ಇದು ನೀವು ನಮ್ಮ ಪ್ರಪೋಸಲ್ ಕೊಟ್ಟರೆ ನಾವು ಬೇಕಾದ್ರೆ ಕೆಲವು ಜನ ಎಮ್ ಎಲ್ ಎಗಳು ಕೂಡಿ ಡೆಲ್ಲಿ ಹೋಗಿ ಅಲ್ಲಿ ಕೃಷಿ ಮಂತ್ರಿಗಳ ಭೇಟಿ.